ನಿಮ್ಗೇನಾದರೂ ಈ ಉಪ್ಸಾರೆಲ್ಲ ಮಾಡಕ್ ಬರಲ್ಲ ಅಂದ್ರೆ ಈ ವಿಡಿಯೋ ನೋಡ್ಕೊಂಡು ಮಾಡಿ, ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ. ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋರು ಒಣಮೆಣ್ಸಿನ್ಕಾಯಿ ಹಾಕೊಳ್ಳಿ, ಇಲ್ಲಾಂದ್ರೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇದು ಮುದ್ದೆಗೆ ಒಂದ್ ಮುದ್ದೆ ತಿನ್ನೋರು ಎರಡು ಮುದ್ದೆ ತಿಂತಾರೆ ನೋಡಿ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Chaithra Kitchen. ಇವತ್ತು ನಾನು ಉಪ್ಸಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಹಳ್ಳಿ ಸೊಗಡಿನ ಉಪ್ಸಾರು. ಈ ಉಪ್ಸಾರು ಮಾಡಕ್ ಬರಲ್ಲ ಅಂದವರು ಈ ವಿಡಿಯೋ ನೋಡ್ಕೊಂಡು ಮಾಡಿ, ಈಸಿಯಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಇವಾಗ ಸೀಸನ್ ತೊಗರಿಕಾಳು ಸೀಸನ್ನು, ಅದರಿಂದ ನಾನು ತೊಗರಿಕಾಳನ್ನ ಹಾಕಿ ಉಪ್ಸಾರು ಮಾಡ್ತಿದ್ದೀನಿ. ನಾನಿಲ್ಲಿ ಕೀರೆ ಸೊಪ್ಪು ಮತ್ತೆ ಸಬ್ಬಕ್ಕಿಗೆ ಸೊಪ್ಪು ತೊಗೊಂಡಿದ್ದೀನಿ. ಕ್ಲೀನಾಗಿ ಸೋಸಿ ಕ್ಲೀನ್ ಮಾಡಿಕೊಂಡು ಕಟ್ ಮಾಡಿ ಒಂದ್ ಎರಡರಿಂದ ಮೂರು ಸಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ರುಬ್ಬೋದಕ್ಕೆ ಏನೇನು ಬೇಕು ಅಂದರೆ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಒಂದು ಗೆಡ್ಡೆ, ಈರುಳ್ಳಿ ಒಂದು ಚಿಕ್ಕದು, ಜೀರಿಗೆ ಮೆಣಸು, ಕೊತ್ತಂಬರಿ ಸೊಪ್ಪು, ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು, ಅಚ್ಕಾರದ ಪುಡಿ. ನೀವು ಹಸಿಮೆಣ್ಸಿನ್ಕಾಯಿ ಬೇಕಾದರೆ ಹಾಕೋಬೋದು. ಗ್ಯಾಸ್ಟ್ರಿಕ್ ಇರೋರು ಹಸಿಮೆಣ್ಸಿನ್ಕಾಯಿ ಬೇಡ, ಅದರಿಂದ ನಾನು ಅಚ್ಕಾರದ ಪುಡಿ ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಾಂದರೆ ಒಣಮೆಣ್ಸಿನ್ಕಾಯಿನ ಸುಟ್ಕೊಂಡು ಬೇಕಾದರೂ ಮಾಡ್ಕೋಬೋದು. ಇದು ಕಾಳು ಒಗ್ಗರಣೆಗೆ ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಕಾಯಿ ತುರಿ, ಬೆಳ್ಳುಳ್ಳಿ ಗೆಜ್ಜಿಟ್ಕೊಂಡಿದ್ದೀನಿ. ಇವಾಗ ಮೊದಲಿಗೆ ಸೊಪ್ಪು ಮತ್ತು ಕಾಳನ್ನ ಬೇಯಿಸ್ಕೋಬೇಕು. ಇವಾಗ ನಾನು ಉಪ್ಸಾರು ಮಾಡಲಿಕ್ಕೆ ಕುಕ್ಕರ್ಗೆ ನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ತೊಗರಿ ಕಾಳನ್ನ ತೊಳೆದಿಟ್ಕೊಂಡಿದ್ದೀನಿ. ತೊಗರಿ ಕಾಳನ್ನ ಹಾಕೊಳ್ಳೋಣ ಕೂಗಕ್ಕೆ. ಇದನ್ನ ಡೈರೆಕ್ಟ್ ಆಗಿ ಬೇಕಾದ್ರೆ ಪಾತ್ರೆಲೂ ಬೇಯಿಸ್ಕೋಬಹುದು, ಆದ್ರೆ ಒಂದ್ ವಿಷಲ್ ಹೊಡ್ಸ್ಕೊಂಡ್ರೆ ಪರ್ಫೆಕ್ಟ್ ಆಗಿ ಕಾಳೆಲ್ಲ ಬೆಂದಿರುತ್ತೆ. ಅದರಿಂದ ನಾನು ಒಂದ್ ವಿಷಲ್ ಹೊಡ್ಸ್ಕೊಳ್ತೀನಿ. ಇಲ್ಲಿ ನೋಡಿ, ಸೊಪ್ಪನ್ನ ಈ ತರ ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಇದಕ್ಕೆ ಬೇಕಾದ್ರೆ ಇನ್ನು ಮಿಕ್ಸ್ ಇನ್ಯಾವ್ದಾದ್ರು ಸೊಪ್ಪುಗಳು ಸಿಕ್ಕಿದ್ರು ಹಾಕೊಳ್ಳಿ. ನನ್ಗೆ ಇದೆರಡು ತರ ಸೊಪ್ಪು ಸಿಕ್ತು, ಅದರಿಂದ ನಾನು ಇದೆರಡು ತರ ಹಾಕೊಂಡಿದ್ದೀನಿ. ಇದು ಒಂದೇ ವಿಷಲ್ ಸಾಕು ನೋಡಿ. ಇವಾಗ ಸ್ವಲ್ಪ ಉಪ್ಪು ಹಾಕೊಳ್ತಾ ಇದ್ದೀನಿ. ನಿಮ್ಗೇನಾದ್ರೂ ಈ ಉಪ್ಸಾರೆಲ್ಲ ಮಾಡಕ್ ಬರಲ್ಲ ಅಂದ್ರೆ ಈ ವಿಡಿಯೋ ನೋಡ್ಕೊಂಡು ಮಾಡಿ, ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇದು ಮುದ್ದೆಗೆ ಒಂದ್ ಮುದ್ದೆ ತಿನ್ನೋರು ಎರಡು ಮುದ್ದೆ ತಿಂತಾರೆ ನೋಡಿ. ಇಷ್ಟು ನೀರು ಇಟ್ಕೊಂಡಿದ್ದೀನಿ, ಸೊಪ್ಪು ಕಾಳು ಮುಳುಗೋ ಅಷ್ಟು. ಇವಾಗ ಇದನ್ನ ಒಂದ್ ವಿಷಲ್ ತಗೊಳ್ತೀನಿ. ಒಂದ್ ವಿಷಲ್ ಆಗಿದೆ, ಸೊಪ್ಪು ಕಾಳು ಎಲ್ಲ ವಿಷಲ್ ಬಿಟ್ಟಿದೆ. ನಾನು ರುಬ್ಬಕ್ಕೂ ಸ್ವಲ್ಪ ಸೊಪ್ಪು ಕಾಳನ್ನ ತಗೊಂಡಿದ್ದೀನಿ. ಇವಾಗ ಒಂದು ಬಾಣಲಿ ಇಟ್ಕೊಳ್ಳೋಣ. ಬಾಣಲಿ ಕಾಂದಿದೆ, ಒಂದು ಚಮಚದಷ್ಟು ಎಣ್ಣೆ ಹಾಕೊಳ್ತೀನಿ. ಇದು ಈರುಳ್ಳಿ ಮತ್ತೆ ಬೆಳ್ಳುಳ್ಳಿನ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಹಸಿದೆ ಹಾಕೋದು ಬೇಡ. ಎಣ್ಣೆಯಲ್ಲಿ ಫ್ರೈ ಮಾಡಿ ಹಾಕೊಳ್ಳೋಣ. ಬೆಳ್ಳುಳ್ಳಿ ಹಾಕೊಳ್ತಾ ಇದ್ದೀನಿ. ಒಂದು ಸಣ್ಣದು ಈರುಳ್ಳಿ ಈರುಳ್ಳಿ ಹಾಕೊಂಡಿದ್ದೀನಿ. ಈರುಳ್ಳಿನ ಕಟ್ ಮಾಡಿದ್ದೀನಿ ಈ ತರ ಸ್ಲೈಸಸ್ ಆಗಿ. ಇದೆರಡನ್ನೂ ಸ್ವಲ್ಪ ಕೆಂಪಗಾಗೋ ತನಕ ಹುರ್ಕೊಳ್ಳೋಣ. ನಿಮ್ಗೆ ಹಸಿಮೆಣ್ಸಿನ್ಕಾಯಿ ಹಾಕೊಳ್ಳೋದಾದ್ರೆ ಹಸಿಮೆಣ್ಸಿನ್ಕಾಯಿನೂ ಹಾಕೊಳ್ಳಿ. ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋರು ಒಣಮೆಣ್ಸಿನ್ಕಾಯಿ ಹಾಕೊಳ್ಳಿ, ಇಲ್ಲಾಂದ್ರೆ ಅಚ್ಕಾರದ ಪುಡಿ ಎರಡರಲ್ಲಿ ಒಂದು ಹಾಕೊಳ್ಳಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗ್ ಬರುತ್ತೆ. ಈ ತರ ಉಪ್ಸಾರನ್ನ ಒಂದ್ಸಲ ಮಾಡಿ, ಹಳ್ಳಿ ಸೊಗಡಿನ ಉಪ್ಪು ಸಾಂಬಾರು ಈ ತರ ಮಾಡಿ ನೋಡಿ ಮನೆಯಲ್ಲಿ. ಒಂದ್ ಮುದ್ದೆ ತಿನ್ನೋರು ಎರಡು ಮುದ್ದೆ ತಿಂತೀರಾ, ಟೇಸ್ಟ್ ತುಂಬಾ ಚೆನ್ನಾಗ್ ಬರುತ್ತೆ.
ಈರುಳ್ಳಿ ಮತ್ತೆ ಬೆಳ್ಳುಳ್ಳಿನ ಹಸಿದು ಹಾಕಕ್ ಹೋಗ್ಬೇಡಿ, ಈ ತರ ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಕೊಂಡು ಹಾಕೊಳ್ಳಿ. ಇದಕ್ಕೆ ನೀವು ಈ ಕಾಳು, ಈ ತೊಗರಿಕಾಳು ಮತ್ತೆ ಸೊಪ್ಪು ಜೊತೆಗೆ ಈಗ ಸೀಸನ್ ಅಲ್ಲಿ ಯಾವುದೇ ಒಂದು ಕಾಳು ಸಿಗುತ್ತೆ, ಅವರೆಕಾಳು ಸಿಕ್ಕಿದ್ರೆ ಅವರೆಕಾಳು ಹಾಕೊಳ್ಳಿ, ಇನ್ನು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ಈರುಳ್ಳಿ ಬೆಳ್ಳುಳ್ಳಿ ಫ್ರೈ ಆಗಿದೆ. ನಂತರ ಜೀರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಜೀರಿಗೆ ಮತ್ತು ಮೆಣಸಿಂದ ಒಂದೂವರೆ ಚಮಚದಷ್ಟು ತಗೊಂಡಿದ್ದೀನಿ. ನೋಡಿ, ಒಂದ್ ನಿಂಬೆಹಣ್ಣು ಗಾತ್ರದ ಹುಣಸೆ ಹಣ್ಣು ಅದನ್ನು ಹಾಕೊಳ್ತಾ ಇದ್ದೀನಿ. ಗ್ಯಾಸ್ ಸ್ಟವ್ನ ಆಫ್ ಮಾಡ್ತೀನಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಕಂಪ್ಲೀಟ್ ಆಗಿ ತಣ್ಣಗಾಗಿದೆ. ಇವಾಗ ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ಅಚ್ಕಾರದ ಪುಡಿ ಒಂದ್ ಟೇಬಲ್ ಸ್ಪೂನು ಇಲ್ಲ ಒಂದೂವರೆ ಟೇಬಲ್ ಸ್ಪೂನು, ಖಾರ ಹೇಗಿರುತ್ತೆ ಅದು ನೋಡ್ಕೊಂಡು ಹಾಕೊಳ್ಳಿ. ಇದು ಸೊಪ್ಪು ಕಾಳು ಬೇಯಿಸಿಟ್ಕೊಂಡಿದ್ನಲ್ಲ ಅದನ್ನ ಒಂದೆರಡು ಸೌಟ್ ಹಾಕೊಂಡಿದ್ದೀನಿ. ಅಲ್ಲಿಗೂ ಸ್ವಲ್ಪ ನೀರು ಹಾಕೊಳ್ಳೋಣ, ಇದ್ರಲ್ಲಿ ಜೀರಿಗೆ ಎಲ್ಲ ಉಳ್ಕೊಬಿಟ್ಟಿದೆ ಹಾಗೆ. ಇದನ್ನ ಇವಾಗ ನುಣ್ಣಗೆ ರುಬ್ಕೊಂಬರೋಣ. ನೋಡಿ, ಈ ತರ ರುಬ್ಕೊ ಬಂದಿದ್ದೀನಿ. ಇದನ್ನ ಇವಾಗ ಸೈಡಿಗೆ ಇಟ್ಕೊಳ್ಳೋಣ. ಸಾಂಬಾರ್ ಮಾಡೋಕ್ಕೆ ಒಂದು ಬೇಸನ್ ಇಟ್ಕೊಂಡಿದ್ದೀನಿ. ಇದು ಕಾಯ್ದ ಮೇಲೆ ಎಣ್ಣೆ ಹಾಕೊಳ್ತೀನಿ. ಒಂದು ಚಮಚದಷ್ಟು ಎಣ್ಣೆ ಹಾಕೊಳ್ಳಿ. ಸಾಸಿವೆ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಜಜ್ಜಿಟ್ಕೊಂಡಿರೋಂಥ ಬೆಳ್ಳುಳ್ಳಿನೂ ಹಾಕೊಳ್ತೀನಿ. ಫ್ಲೇವರ್ ಚೆನ್ನಾಗಿ ಬರುತ್ತೆ ಬೆಳ್ಳುಳ್ಳಿ ಹಾಕೋದ್ರಿಂದ. ನೋಡಿ, ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಸಿಡಿತಾ ಇದೆ. ಇವಾಗ ರುಬ್ಕೊಂಡ್ಬಂದಿದ್ನಲ್ಲ ಮಸಾಲೆನ ಇದ್ರೊಳಗಡೆ ಹಾಕೊಳ್ತಾ ಇದ್ದೀನಿ. ನೋಡಿ, ಜಾರಿಗೆ ಸ್ವಲ್ಪ ನೀರ್ ಹಾಕಿ ಅದ್ರಲ್ಲಿರೋ ಮಸಾಲೆ ಎಲ್ಲ ಇದ್ರೊಳಗಡೆನೆ ತೊಳೆದು ಹಾಕೊಳ್ತಾ ಇದ್ದೀನಿ. ಚೆನ್ನಾಗಿ ಉಪ್ಪು ಖಾರ ಹುಳಿ ಎಲ್ಲ ಗಮ್ಮನ ತನಕ ಬೇಯಲಿ. ಇದು ಬೆಂದಿರೋದು ಗೊತ್ತಾಗುತ್ತೆ, ಮಸಾಲೆ ಎಲ್ಲ ಚೆನ್ನಾಗಿ ಘಮ ಘಮ ಅಂತ ಇರುತ್ತೆ. ಆ ಟೈಮಲ್ಲಿ ನಾನು ಸೊಪ್ಪು ಕಾಳು ಬೇಯಿಸಿ ಅದರಲ್ಲಿ ಸಪ್ರೇಟ್ ಮಾಡ್ಕೊಂಡಿರೋಂಥ ನೀರನ್ನ ಇದ್ರೊಳಗಡೆ ಹಾಕೊಳ್ತೀನಿ. ಇದು ಇವಾಗ ಬೇಯಲಿ ಚೆನ್ನಾಗಿ. ನೋಡಿ, ನಾನು ಸೊಪ್ಪು ಕಾಳು ಬೇಯಿಸಿರೋದನ್ನ ಈ ಥರ ಸಪ್ರೇಟ್ ಎತ್ತಿಟ್ಕೊಂಡಿದ್ದೀನಿ. ಇದನ್ನ ಒಗ್ಗರಣೆ ಮಾಡ್ಕೊಳ್ಳೋಣ. ಅದ್ರ ರಸನ ಈ ಬೇಯಿಸ್ತಾ ಇದೀವಲ್ಲ ಈ ಮ ಇದ್ರೊಳಗಡೆ ಹಾಕೊಂಡ್ರೆ ಉಪ್ಪು ಸಾಂಬಾರು ರೆಡಿ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಇದೇನು ಜಾಸ್ತಿ ಕುದಿಸೋ ಅವಶ್ಯಕತೆ ಇಲ್ಲ, ಯಾಕೆಂದ್ರೆ ನಾನು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡಿದ್ದೀನಿ. ನೋಡಿ, ಈ ಥರ ಒಂದೆರಡು ಕುದಿ ಕುದ್ರೆ ಸಾಕು. ಈ ಈ ಕುದೀತಾ ಇರೋ ಟೈಮಲ್ಲೇ ಮನೆಯೆಲ್ಲ ಚೆನ್ನಾಗಿ ಘಮ ಘಮ ಅಂತ ಇರುತ್ತೆ. ಈ ಜೀರಿಗೆ ಮೆಣಸೆಲ್ಲ ಹಾಕಿರೋದ್ರಿಂದ ಈ ಸೊಪ್ಪಿನ ಸಾಂಬಾರು ಬೇಗ ಡೈಜೆಷನ್ ಆಗುತ್ತೆ. ಮತ್ತೆ ಈ ಸೊಪ್ಪಿನ ಸಾಂಬಾರು ಮುಂದೆ ಯಾವ ಮಟನ್ ಚಿಕನ್ ಸಾಂಬಾರು ನಿಲ್ಲೇನೆ, ತುಂಬ ಟೇಸ್ಟಿಯಾಗಿರುತ್ತೆ. ಇದು ಸಾಂಬಾರ್ಗೆ ಬಿಸಿ ಬಿಸಿ ಮುದ್ದೆ ಮಾಡಿಕೊಂಡು ಬಿಸಿ ರೈಸ್ ಜೊತೆ ತುಪ್ಪ ಹಾಕೊಂಡು ತಿಂತಾ ಇದ್ರೆ ಅದ್ರ ಮಜಾನೇ ಬೇರೆ. ಈ ಮೆಥಡಲ್ಲಿ ನೀವು ಮನೆಯಲ್ಲಿ ಉಪ್ಪು ಸಾಂಬಾರು, ಸೊಪ್ಪು ಮತ್ತು ತೊಗರಿಕಾಳು ಉಪ್ಪು ಸಾಂಬಾರು ಮಾಡಿ ಮನೆಯವರೆಲ್ಲ ತುಂಬ ಇಷ್ಟಪಟ್ಟು ಊಟ ಮಾಡ್ತಾರೆ. ತುಂಬ ಆರೋಗ್ಯಕ್ಕೂ ಒಳ್ಳೆಯದು.
ನೋಡಿ, ಇದು ಚೆನ್ನಾಗಿ ಎಲ್ಲ ಬೆಂದಿದೆ. ಇವಾಗ ನಾನು ಸೊಪ್ಪು ಮತ್ತೆ ಕಾಳು ಬಸ್ಕೊಂಡು ಇಟ್ಕೊಂಡಿದ್ನಲ್ಲ, ಆ ನೀರನ್ನ ಇವಾಗ ಇದ್ರೊಳಗಡೆ ಹಾಕೊಳ್ತೀನಿ. ಇದ್ರ ಇವಾಗ ಸೊಪ್ಪು ಮತ್ತೆ ಕಾಳು ಬೇಯಿಸಿರೋ ನೀರನ್ನ ಇವಾಗ ಇದ್ರೊಳಗಡೆ ಹಾಕೊಳ್ತಾ ಇದ್ದೀನಿ. ನೋಡಿ, ಸಾಂಬಾರು ಯಾವ ತರ ಬೇಕು ಅಂತ. ಆದಷ್ಟು ಉಪ್ಪು ಸಾಂಬಾರು ಗಟ್ಟಿಗಿದ್ರೆ ಮುದ್ದೆ ಜೊತೆ ಹಚ್ಕೊಳ್ಳೋಕೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸಾಂಬಾರನ್ನ ಸ್ವಲ್ಪ ಗಟ್ಟಿಗೆ ಮಾಡ್ಕೊಳ್ಳಿ. ಸೊಪ್ಪು ಕಾಳು ಬೇಯಿಸೋಕ್ಕೂ ಉಪ್ಪು ಹಾಕಿರ್ತೀವಿ, ಇವಾಗ ಉಪ್ಪನ್ನ ನೋಡ್ಕೊಂಡು ಹಾಕೋಬೇಕು. ನೋಡಿ, ಈ ಅದಕ್ಕೆ ಮಾಡ್ಕೊಳ್ಳಿ, ಮುದ್ದೆಗೆ ಮತ್ತೆ ರೈಸ್ಗೆ ಚೆನ್ನಾಗಾಗುತ್ತೆ. ಇದು ಇವಾಗ ಒಂದು ಕುದಿ ಬಂದ್ರೆ ಸೊಪ್ಪು ಮತ್ತೆ ತೊಗರಿ ಕಾಳು ಉಪ್ಪು ಸಾಂಬಾರು ರೆಡಿ. ನೋಡಿ, ಇವಾಗ ಕುದಿ ಬರ್ತಾ ಇದೆ. ಕುದಿ ಬಂದ್ರೆ ಸಾಕು, ಜಾಸ್ತಿ ಏನ್ ಮಳ್ಸೋ ಅವಶ್ಯಕತೆ ಇಲ್ಲ. ಈಗ ನೋಡಿ, ಕುದಿ ಬರ್ತಾ ಇದೆ. ಇದನ್ನ ಇವಾಗ ಸೈಡಿಗೆ ಎತ್ತಿಟ್ಕೊಳ್ತೀನಿ. ಸೊಪ್ಪು ಕಾಳನ್ನ ಒಗ್ಗರಣೆ ಮಾಡ್ಕೋಬೇಕು. ನಾನು ಈರುಳ್ಳಿ ಬೆಳ್ಳುಳ್ಳಿನ ಫ್ರೈ ಮಾಡ್ಕೊಂಡಿದ್ನಲ್ಲ, ಅದೇ ಬಾಂಡಿನ ಇಟ್ಕೊಂಡಿದ್ದೀನಿ. ಬಾಂಡಿ ಕಾದಿದೆ, ಇವಾಗ ಎಣ್ಣೆ ಹಾಕೊಳ್ತೀನಿ. ಎಣ್ಣೆ ಕಾದಿದೆ, ಸ್ವಲ್ಪ ಸಾಸಿವೆ ಹಾಕೊಳ್ತೀನಿ. ಸೊಪ್ಪು ಕಾಳು ಒಗ್ಗರಣೆಗೂ ಅಷ್ಟೇ ಸ್ವಲ್ಪ ಬೆಳ್ಳುಳ್ಳಿ ಗೆಜ್ಜಿಟ್ಕೊಂಡಿರೋದು ಹಾಕೊಳ್ತೀನಿ. ಬೆಳ್ಳುಳ್ಳಿ ಫ್ರೈ ಆಗಿದೆ, ಒಣಮೆಣ್ಸಿನ್ಕಾಯಿ ಹಾಕೊಳ್ತೀನಿ. ಒಣಮೆಣ್ಸಿನ್ಕಾಯಿನೂ ಫ್ರೈ ಆಗಿದೆ. ಇವಾಗ ಒಂದು ಈರುಳ್ಳಿನ ಈ ತರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಜಾಸ್ತಿ ಹಾಕಿದ್ರೆ ಕಾಳು ಟೇಸ್ಟ್ ಚೆನ್ನಾಗಿ ಬರುತ್ತೆ, ಸೊಪ್ಪು ಕಾಳು ತಿನ್ನೋಕ್ಕೂ ಟೇಸ್ಟ್ ಚೆನ್ನಾಗಿರುತ್ತೆ. ಈರುಳ್ಳಿ ಸ್ವಲ್ಪ ಬೇಗ ಫ್ರೈ ಆಗ್ಲಿ ಅಂತ ಸ್ವಲ್ಪ ಉಪ್ಪು ಹಾಕೊಳ್ತಾ ಇದ್ದೀನಿ. ನಾನು ಸೊಪ್ಪು ಕಾಳಿಗೂ ಉಪ್ಪು ಹಾಕೊಂಡಿದ್ದೀನಿ ಬೇಯಿಸ್ಕೊಳ್ಳೋಕೆ. ನೋಡ್ಕೊಂಡು ಒಂದೇ ಒಂದ್ ಸ್ವಲ್ಪ ಉಪ್ಪು ಹಾಕೊಳ್ಳಿ, ಬೇಗ ಈರುಳ್ಳಿ ಫ್ರೈ ಆಗುತ್ತೆ. ನೋಡಿ, ಈರುಳ್ಳಿ ಎಲ್ಲ ಕೆಂಪಗೆ ಆಗ್ತಾ ಇದೆ, ಇನ್ನೊಂದ್ ಸ್ವಲ್ಪ ಫ್ರೈ ಆಗ್ಲಿ. ಫ್ರೈ ಆಗಿದ ನಂತರ ಇಲ್ಲಿ ಸೊಪ್ಪು ಮತ್ತೆ ಕಾಳು ಬೆಂದಿದೆ, ಅದನ್ನ ಇವಾಗ ಇದ್ರೊಳಗಡೆ ಸೇರಿಸ್ಕೊಳ್ತೀನಿ. ಕಾಳನ್ನ ಸೇರಿಸ್ಕೊಳ್ತೀನಿ, ಸೊಪ್ಪು ಮತ್ತೆ ಕಾಳನ್ನ. ಒಂದ್ ಎರಡ್ ಮೂರ್ ಸ್ಪೂನ್ ಅಷ್ಟು ಹಸಿ ತೆಂಗಿನಕಾಯಿ ತುರಿನೂ ಸೇರಿಸ್ಕೊಳ್ತೀನಿ. ನೋಡಿ, ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಸೊಪ್ಪು ಕಾಳಿನ ಪಲ್ಯ ರೆಡಿ.
ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಹಳ್ಳಿ ಸೊಗಡಿನ ಸೊಪ್ಪು ಮತ್ತು ತೊಗರಿಕಾಳಿನ ಉಪ್ಪು ಸಾಂಬಾರು. ಈ ಸಾಂಬಾರು ಮುಂದೆ ಯಾವುದೇ ಸಾಂಬಾರು ನಿಲ್ಲೇನೆ, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಮನೇಲಿ ಒಂದ್ಸಲ ಖಂಡಿತವಾಗ್ಲೂ ಮಾಡಿ ಹೇಗೆ ಬಂದಿತ್ತು ಅಂತ ಕಮೆಂಟ್ಸ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ರೆಸಿಪಿಯೊಂದಿಗೆ. ನಾನು ನಿಮ್ಮ Chaithra Kitchen.